ನಮಸ್ತೆ ಎಲ್ಲರಿಗೂ, welcome to my YouTube channel The World Of Knowledge. ಇವತ್ತಿನ ವಿಡಿಯೋದಲ್ಲಿ ನಾವು ಕಲಿಕಾ ಫಲವನ್ನಾಧರಿಸಿ 15 ಅಂಕಗಳ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಚರ್ಚಿಸೋಣ, ರೂಪನಾತ್ಮಕ ಪರೀಕ್ಷೆ 1ಕ್ಕೆ. ಸೊ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನನ್ನು ಒತ್ತಿ, ನಿಮಗೆ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ಸಿಗುತ್ತೆ. ಸೊ ಇಲ್ಲಿ ಕಾಣ್ಬೋದು ವಿಡಿಯೋದಲ್ಲಿ, ಇದು ಆರೋಗ್ಯ ಮತ್ತು ಪರಿಸರ ಕುರಿತು ಒಂದು ಮಾದರಿ ಪ್ರಶ್ನೆ ಪತ್ರಿಕೆ, 15 ಅಂಕಗಳಿಗೆ, ರೂಪಣಾತ್ಮಕ ಮೌಲ್ಯಮಾಪನ 1. ಸೊ ಫಸ್ಟ್ ಪ್ರಶ್ನೆ, ಸಸ್ಯದ ಭಾಗಗಳನ್ನು ಗುರುತಿಸಿ ಹೆಸರಿಸಿ. ಸೊ ಇಲ್ಲಿ ಚಿತ್ರವನ್ನು ಕಾಣ್ಬೋದು. ಚಿತ್ರವನ್ನು ನೋಡಿ ಮಕ್ಕಳು ಭಾಗಗಳನ್ನು ಗುರುತಿಸಿ ಹೆಸರಿಸಬೇಕು. 5 ಅಂಕಗಳು. ಎರಡನೇ ಪ್ರಶ್ನೆ, ಮೈಲುಗಲ್ಲು 1, ಚಿತ್ರ ನೋಡಿ ಮಾತನಾಡು. ಪಠ್ಯಪುಸ್ತಕದ ಹೆಸರು ಇದು, ಪುಟ ಸಂಖ್ಯೆ 10. ಸೊ ಈ ಚಟುವಟಿಕೆಯನ್ನು ಬಳಸಿಕೊಂಡು ನಾವು ಮೌಲ್ಯಮಾಪನವನ್ನು ಮಾಡ್ತಾ ಇದ್ದೀವಿ. ಸೊ ಇಲ್ಲಿ ಕೆಳಗಡೆ ಪ್ರಶ್ನೆ ಕೊಟ್ಟಿದ್ದೀನಿ, ನಾವು ಹಿರಿಯರಿಗೆ ಸಹಾಯ ಮಾಡಬೇಕೇ, ಏಕೆ? ನೀನು ನಿನ್ನ ಮನೆಯಲ್ಲಿ ಹಿರಿಯರಿಗೆ ಹೇಗೆಲ್ಲ ಸಹಾಯ ಮಾಡುವೆ? ಸೊ ಇಲ್ಲಿ ಮಕ್ಕಳಿಗೆ ಚಿತ್ರ ತೋರಿಸುತ್ತಾ ನಾವು ಪ್ರಶ್ನೆಯನ್ನು ಕೇಳ್ಬೋದು. ಸೊ ಇದು ಮೈಲಿಗಲ್ಲು 1, ಚಟುವಟಿಕೆ 1.1. ಸೊ ಈ ಚಿತ್ರವನ್ನು ಮಕ್ಕಳು ನೋಡಿ ನಾವು ಕೇಳುವ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡಬೇಕಾಗತ್ತೆ ಮಕ್ಕಳು. ಸೊ ಇದಕ್ಕೆ 5 ಅಂಕಗಳು. ಮೂರನೇ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸು. ನಮ್ಮಿಂದ ತಪ್ಪಾದರೆ ನಾವು ಏನು ಹೇಳುತ್ತೇವೆ? ಮಧ್ಯಾಹ್ನದ ಊಟಕ್ಕೆ ಹೇಗೆ ಹೋಗಬೇಕು? ಬೇರೆಯವರಿಗೆ ಯಾವುದೇ ವಸ್ತು ಪಡೆಯುವಾಗ ಏನೆಂದು ಕೇಳಬೇಕು? ಸೊ ಇದು 3 ಪ್ರಶ್ನೆ, ಒಂದು ಪ್ರಶ್ನೆಗೆ 1 ಅಂಕದಂತೆ. ಕೊನೆಯ ಪ್ರಶ್ನೆ, ಗಿಡಗಳ ಬೆಳವಣಿಗೆಯನ್ನು ಗಮನಿಸಿ ಕೆಳಗೆ ನೀಡಿರುವ ವಿವರಗಳಿಗೆ ಸರಿಯಾದ ಕ್ರಮ ಸಂಖ್ಯೆ ಬರೆ. ಸೊ ಇಲ್ಲಿ 4 ವಾಕ್ಯಗಳಿದ್ದಾವೆ, ಅವುಗಳನ್ನು ಕ್ರಮ ಸಂಖ್ಯೆ ಹಾಕಿ ಸರಿಯಾದ ಸಾಲನ್ನು ಮಕ್ಕಳು ಗುರುತಿಸಿ ನಂಬರನ್ನು ಹಾಕಬೇಕಾಗತ್ತೆ. ಸೊ ಇದಕ್ಕೆ 2 ಅಂಕ. ಈ ರೀತಿಯಾಗಿ 15 ಅಂಕಗಳಿಗೆ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನೋಡಿದ್ರಲ್ಲ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.